ಜಸ್ಟ್ ಬೆಂಗಳೂರನ್ನ ತೋರಿಸ್ತಾ ಇದೀನಿ, ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ತೋರಿಸ್ತಾ ಇದೀನಿ ನೋಡಿ. ಹೇಗಿದೆ ಸೆಲೆಬ್ರೇಷನ್ ಅಂದ್ರೆ just unimaginable, unimaginable. India world cup ಹೊಡೆದಾಗ್ಲೂ ಇಷ್ಟು ಖುಷಿ ಪಟ್ಟಿಲ್ಲ ಯಾರು, because only R C B. Just ನೋಡಿ, three sixty three sixty just just ನೋಡಿ ನೀವು. This is R C B craze. ಹದಿನೆಂಟು ವರ್ಷ ಆದ್ಮೇಲೆ ರಾಯಲ್ಟಿಗೆ ಇನ್ನೊಂದು ಹೆಸರೇ ಆರ್ ಸಿ ಬಿ ಅಂತಾರೆ. ನನ್ ಕೈಲಿ ಮಾತಾಡಕ್ ಆಗ್ತಾ ಇಲ್ಲ, ಎಮೋಷನ್ ಅಷ್ಟಾಗ್ತಾ ಇದೀನಿ ನಾನು. ಹೇಗಿತ್ತು ಅಂದ್ರೆ ಇನ್ನೊಂದು ಓವರ್ ಗೆಲುವು ಕನ್ಫರ್ಮ್ ಆಗ್ತಿದಂಗೆ ಕೊಹ್ಲಿ ಅಲ್ಲಿ ಸ್ಕ್ರೀಜಲ್ಲಿ ನಿಂತ್ಕೊಂಡು ಅಳ್ತಾ ಇದ್ರು. ಅವ್ರ ಅಳು ನೋಡಿ ಪಾಪ ಎ ಬಿ ಡಿ ವಿಲಿಯರ್ಸ್ ಕೂಡ ಎಮೋಷನಲ್ ಆಗ್ಬಿಟ್ರು. ಹಾ, ನೋಡಿ, ವರ್ಲ್ಡ್ ಕಪ್ ಗೆದ್ದಾಗ್ಲೂ ಈ ತರ ಸೆಲೆಬ್ರೇಷನ್ ನಾನು ನೋಡೇ ಇಲ್ಲ. ಅಬ್ಬಾ, ಇದಕ್ಕೆ ಹೇಳೋದು ಕನ್ನಡ, ಕನ್ನಡ ನಾಡು, ಕರ್ನಾಟಕ. ಇದಕ್ಕೋಸ್ಕರ ಯಾರೇ ನಿಯತ್ತಾಗಿದ್ರು ನಮ್ಮವ್ರು ಕೂಡ ಪ್ರೀತಿ ಅಷ್ಟೇ, ಅದಕ್ಕಿಂತ ಡಬಲ್ ಆಗಿ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಹದಿನೆಂಟು ವರ್ಷದ ಖುಷಿ ಇವತ್ತು ನಡೀತಾ ಇದೆ ನೋಡಿ. ಹದಿನೆಂಟು ವರ್ಷದ ಸೆಲೆಬ್ರೇಷನ್ ಇದು. ನನ್ಗೆ ಮಾತೇ ಬರ್ತಾ ಇಲ್ಲ ಹೇಳಕ್ಕೆ. Throughout Bengaluru, entire Bengaluru, not only Bengaluru, ಕ್ಷಮಿಸಿ, ಇಡೀ ಕರ್ನಾಟಕದಲ್ಲಿ ಎಲ್ಲ, ಇಡೀ ವರ್ಲ್ಡ್ ಅಲ್ಲಿ ಕನ್ನಡಿಗರು ಎಲ್ಲಿದ್ದಾರೆ ಅಲ್ಲೆಲ್ಲ ದೇವರಾಣೆಗೂ ಇದೇ ರೀತಿ ಸೆಲೆಬ್ರೇಷನ್ ನಡೀತಾ ಇದೆ. ನಾನು ಒಂದು ಭಾಗ, ಜಸ್ಟ್ ಒಂದು ಒಂದು ಪಾರ್ಟ್ ಆಫ್ ಲೈಫ್ ಅಂದ್ರೆ ಪಾರ್ಟ್ ಆಫ್ ವರ್ಲ್ಡ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದೀನಿ ಹೇಗಿದೆ ಸೆಲೆಬ್ರೇಷನ್ ಅಂತ. ಆದ್ರೆ ಎಷ್ಟು ಇದು ಎಷ್ಟು ನೋಡಿ, ಇದು ಜಸ್ಟ್ ಇದು ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ರೋಡ್ ಇದು. ಅದು ಎಷ್ಟು ಸೆಲೆಬ್ರೇಷನ್ ನಡೀತಾ ಇದೆಯೋ ನನಗಂತೂ ಅರ್ಥನೇ ಆಗ್ತಾ ಇಲ್ಲ ಗುರು. ದೇವರಾಣೆಗೂ ಈ ಸೆಲೆಬ್ರೇಷನ್ ಯಾರ ಕೈಲೂ ಇವತ್ತು ನಾವು life long imagination, life long ನಾವು ಮರೀಲೇಬಾರ್ದು. ಅಷ್ಟು ಅಂತ ಸೆಲೆಬ್ರೇಷನ್ ಬೆಂಗಳೂರಲ್ಲಿ ನಡೀತಾ ಇದೆ. Wow, just ultimate, just ultimate. Wow, ಹದಿನೆಂಟು ವರ್ಷದ ಕನಸು ಇವತ್ತು ನನಸಾಗ್ತಾ ಇದೆ ಅಂತಾನೆ ಹೇಳ್ಬೇಕು. ನೋಡಿ, ನಿಮ್ಗೆ ಎಲ್ಲಾದ್ರೂ ನೋಡಿ, ಎಲ್ಲಾದ್ರೂ ನೋಡಿ.
ನೋಡಿ, ಎಂಟೈರ್ ಬೆಂಗಳೂರು ಫುಲ್. ನನಗೆ ಯಾವ ಕಡೆ ಸಿ- ಗುರು, three sixty degree A B de Villiers stage ಅಲ್ಲಿ ಇದ್ರು, ನನಗೂ ಅದೇ ತರ ಆಗ್ಬಿಟ್ಟೈತೆ. ಯಾವ ಕಡೆ ಇವತ್ತು ನಿಮ್ಮನ್ನ ತೋರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಜಸ್ಟ್ ಆಹಾ, ಸೌಂಡ್ ನೋಡ್ಗುರು. ಬಾ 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 ಬಾ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ ಅಂತ ಮಿಡ್ ನೈಟ್ ಅಲ್ಲಿ ಇಷ್ಟು ಜನ ನೋಡ್ಕೊಂಡು ನಮ್ಮ ಚಾನಲ್ ಸಪೋರ್ಟ್ ಕೊಡ್ತಾ ಇದೀರಾ. Thank you so much. ನಾವು ಕೂಡ ಈ ಸೆಲೆಬ್ರೇಷನ್ ಹೇಗೆ ಎಂಜಾಯ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೋಡಿ, ಅಲ್ ಖುಷಿಗೆ ನನಗೂ ಮಾತು ತೊದಲುತ್ತಾ ಇದೆ. ಮೊದಲನೇದಾಗಿ ಕ್ಷಮಿಸ್ಬಿಡಿ, ನನ್ನ ಮಾತಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ರೆ.